Audio Jungle. Audio Jungle.
ವಿಧಾನ ಪರಿಷತ್ ಸ್ಥಾನ ನೀಡಲು ಆಗ್ರಹ.
ಮುಖ್ಯಮಂತ್ರಿಯವರಿಗೆ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ಕೊಲ್ಹಾರ ಪಟ್ಟಣದ ಕಾಂಗ್ರೆಸ್ ಹಿರಿಯ ಮುಖಂಡ, ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಕಲ್ಲು ದೇಸಾಯಿಯವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ಕಾಂಗ್ರೆಸ್ ವರಿಷ್ಠರು ಪರಿಗಣನೆಗೆ ತೆಗೆದುಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯತ ಅಧ್ಯಕ್ಷ ಸಿಎಸ್ ಗಿಡ್ಡಪ್ಪಗೋಳ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಬಿ ಪಕಾಲಿ, ಹಿರಿಯ ಕಾಂಗ್ರೆಸ್ ಮುಖಂಡರಾದ S B Patangi, B U Giddappagol, Tauseefa Giragavi, Dasharatha Iti ಒತ್ತಾಯಿಸಿದರು.
ಅವರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಎಮ್ ಎಲ್ ಸಿ ಸೀಟು ಕೊಡಲೇಬೇಕು. ಅಂಥ ಕಾರ್ಯಕರ್ತರನ್ನು ನಾವು ಮರೀಬಾರ್ದು. ಅವ್ರಿಗೆಲ್ಲ ನಾವು ಪುರಸ್ಕಾರ ಮಾಡಿ ಕಿಶಿಂದ ಈ ಸಲ ಯಾವುದೇ ಇದು ಪ- ಪರಿಸ್ಥಿತಿ ಇರಲಿ, ಅವ್ರಿಗೆ ಕೊಟ್ಟ ಕಿಶಿಂದ M L C seat M L C ಕೊಡ್ಬೇಕಂತ ಹೇಳಿ ಕಿಶಿಂದ ಎಲ್ಲರ ಪರವಾಗಿ ನಾ ಇವತ್ತು ಒತ್ತಾಯ ಮಾಡ್ತೀನಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡು ಮಾತನಾಡಿದ ಅವರು, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವಿರತವಾಗಿ ಶ್ರಮಿಸಿರುವ ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯರಾದ ಕಲ್ಲು ದೇಸಾಯಿ ಅವರಿಗೆ ಕಾಂಗ್ರೆಸ್ ವರಿಷ್ಠರು ವಿಧಾನ ಪರಿಷತ್ ಸ್ಥಾನವನ್ನು ನೀಡುವ ಮೂಲಕ ಅವರ ಶ್ರಮಕ್ಕೆ ಪ್ರತಿಫಲ ನೀಡಬೇಕು.
ನಾಳೆ ಮಾಜಿ ಕೋಲಾರ ಪಟ್ಟಣ ಸಮ್ಮುಖದಲ್ಲಿ ಅವರು
ಕಲ್ಲು ದೇಸಾಯಿಯವರು ಕಾಂಗ್ರೆಸ್ ಯುವ ನಾಯಕರಾಗಿ, ಜಿಲ್ಲಾ ಪಂಚಾಯತ ಸದಸ್ಯರಾಗಿ ರಾಜಕೀಯದಲ್ಲಿ ಅನುಭವವುಳ್ಳವರಾಗಿದ್ದು, ನೀಡಿದ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸುವ ಸಾಮರ್ಥ್ಯವುಳ್ಳವರಾಗಿದ್ದಾರೆ.
ಹಿರಿಯರು, ಕೋಲಾರ ದೇಸಾಯಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವರು ಒಂದ್ಸಲ ಮೆಂಬರ್ ಆಗ್ಯಾರ, ಅವ್ರ ಮನೆಯವರು ಒಂದ್ಸಲ ಜಿಲ್ಲಾ ಅಧ್ಯಕ್ಷರಾಗ್ಯಾರ.
ಹಾಗಾಗಿ ಕಾಂಗ್ರೆಸ್ ವರಿಷ್ಠರು ಕಲ್ಲು ದೇಸಾಯಿಯವರ ಪಕ್ಷ ನಿಷ್ಠೆ ಹಾಗೂ ನಾಯಕತ್ವ ಗುರುತಿಸಿ ವಿಧಾನ ಪರಿಷತ್ ಸ್ಥಾನವನ್ನು ನೀಡಬೇಕು ಎಂದು ಆಗ್ರಹಿಸಿದರು.
ಎರಡು ಮೂರು ಸಲ ಅವರು ಆಲ್ರೆಡಿ ಈಗ ಇದ್ದಾರ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ ಸದಸ್ಯರಾದ ಶ್ರೀಶೈಲ್ ಗೌಡರ್, ತೌಸೀಪ ಗಿರಗಾವಿ, ಮಹಾಂತೇಶ್ ಬಿಡಪ್ಪಗೋಳ, ನಿಂಗಪ್ಪ ಗಣಿ, ಶಿವಪ್ಪ ವಾಲಿಕಾರ, ಕಾಂಗ್ರೆಸ್ ಮುಖಂಡರಾದ ಇಕ್ಬಾಲ್ ನದಾಫ್, ಬನಪ್ಪ ಬಾಲಗೊಂಡ, ಅನ್ವರ್ ಕಂಕರಪೀರ್, ತಿಪ್ಪಣ್ಣ ಕುದರಿ ಹಾಗೂ ಇನ್ನಿತರರು ಇದ್ದರು.
ಅವರಿಗೆ ನಾವು ಈ ಸಲ ಕೋಲಾರ ತಾಲೂಕಿನಿಂದ ಅವ್ರು ಎಮ್ ಎಲ್ ಸಿ ಕೊಟ್ಟರೆ ನಮಗೂ ಸಂತೋಷ ಐತೆ ಅಂತೇಳಿ ನಾವು ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಮತ್ತು ಶಿವರಾಮ್ ಪಾಟೀಲ್.
ಮುಖ್ಯಮಂತ್ರಿಯವರಿಗೆ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಅವರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಎಮ್ ಎಲ್ ಸಿ ಸೀಟು ಕೊಡಲೇಬೇಕು. ಅಂಥ ಕಾರ್ಯಕರ್ತರನ್ನು ನಾವು ಮರೀಬಾರ್ದು. ಅವ್ರಿಗೆಲ್ಲ ನಾವು ಪುರಸ್ಕಾರ ಮಾಡಿ ಕಿಶಿಂದ ಈ ಸಲ ಯಾವುದೇ ಇದು ಪ- ಪರಿಸ್ಥಿತಿ ಇರಲಿ, ಅವ್ರಿಗೆ ಕೊಟ್ಟ ಕಿಶಿಂದ M L C seat M L C seat ಕೊಡ್ಬೇಕಂತೇಳಿ ಕಿಶಿಂದ ಎಲ್ಲರ ಪರವಾಗಿ ನಾ ಇವತ್ತು ಒತ್ತಾಯ ಮಾಡ್ತೀನಿ.
ನಮ್ಮ ಸೇರಿದ ಉದ್ದೇಶ ಏನಂದರೆ, ನಾಳೆ ಬರುವ ದಿನಮಾನದಲ್ಲಿ ನಾಲ್ಕು ಎಮ್ ಎಲ್ ಸಿ ಸೀಟ್ ಖಾಲಿ ಅದಾವೆ. ನಾವೆಲ್ಲರೂ ನಮ್ಮ ಕೋಲಾರ ತಾಲೂಕಿನಿಂದ ನಮ್ಮ ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಊರ ಹಿರಿಯರು ಎಲ್ಲರೂ ಸೇರಿ ಇಲ್ಲಿ ನಾವು ಪ್ರೆಸ್ ಮೀಟಿಂಗ್ ಮಾಡಾಕತ್ತೇವೆ. ನಾವು ಇಲ್ಲಿ ನಮ್ಮ ಕೋಲಾರ ದೇಸಾರಿಗೆ ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ನಲ್ಲಿ ದುಡ್ಕೊ ಬಂದಾರ. ಅವರು ಒಂದು ಸಲ ಜಡ್ ಪಿ ಮೆಂಬರ್ ಆಗ್ಯಾರ. ಅವ್ರ ಮನೆಯವರು ಒಂದು ಸಲ ಮೆಂಬರ್ ಆಗಿ ಜಿಲ್ಲಾ ಅಧ್ಯಕ್ಷರಾಗ್ಯಾರ. ಎರಡು ಮೂರು ಸಲ ಅವರು ಆಲ್ರೆಡಿ ಈಗ ಹುದ್ದೆದಾಗ ಇದ್ದಾರ ಅದಾರ. ಅವರಿಗೆ ನಾವು ಈ ಸಲ ಕೋಲಾರ ತಾಲೂಕಿನಿಂದ ಅವ್ರಿಗೆ ಎಮ್ ಎಲ್ ಸಿ ಕೊಟ್ರೆ ನಮಗೂ ಸಂತೋಷ ಐತಿ ಅಂತೇಳಿ ನಾವು ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಮತ್ತು ನಮ್ಮ ಸಚಿವರಾದಂಥ ಶಿವಾನಂದ ಪಾಟೀಲ್ ಇವರೆಲ್ಲರೂ ಸ್ವಲ್ಪ ಒತ್ತಾಯ ಒತ್ತಾಯ ಮೇರೆಗೆ ಎಲ್ಲರೂ ಫೋರ್ಸ್ ಕೊಟ್ಟು ನಮ್ಮ ದೇಸಾರಿಗೆ ಈ ಸಲ ಒಂದು ಎಮ್ ಎಲ್ ಸಿ ಸ್ಥಾನ ಕೊಟ್ರೆ ಕೋಲಾರಕ್ಕೆ ಒಂದು ಮೆರುಗು ಬರ್ತೈತಿ, ಕೋಲಾರಕ್ಕೆ ಒಂದು ಕೋಲಾರ ತಾಲೂಕು ಅನ್ನಂಗೆ ಅವ್ರಿಗೆ ಒಂದು ಇದಾಕೈತಿ. ನಾವು ಈ ಸಲ ನಾಲ್ಕು ಸಲ ಆದರೂ ನಾವು ಖಾಯಂ ನಾವು ಶಿವಾನಂದ ಪಾಟೀಲಿಗೆ ಆಸ್ಕೋತ ಕಳಿಸಿದೆವು ಹ್ಯಾಟ್ರಿಕ್ಕಾಗಿ. ಮತ್ತು ಮತ್ತು ನಾಲ್ಕನೇ ಸಲ ನಾವು ಶ್ರೀಮಂತ ಪಾಟೀಲ್ ಆಡ್ಸಿ ಅವ್ರು ನಾವು ಕೂಡೇ ದುಡ್ಡು ಕ್ಯಾಶ್ ಕಳಿಸಿ ಅವ್ರ ಸಾಹೇಬ್ರಿಗೆ ಅವರು ಸಾಕಾಮಠ ಅವರು ಶಿವಾನಂದ ಪಾಟೀಲಿಗೆ ಅವರು ಹೆಗಲಲ್ಲಿ ಕೊಟ್ಟು ದುಡ್ದಾರ ಶಿವಾನಂದ ಪಾ ಇವರು ಕಲ್ಲು ಸರು. ಆಲ್ರೆಡಿ ನೀವು ಕೊಟ್ಟರೆ ಅಂಕಂದ್ರೆ ಬೇಷ್ ಆಕೈತಿ. ಇದೊಂದು ಸಲ ಅವ್ರು ಕೊಟ್ಟರೆ ಅವ್ರಿಗೆ ಏನು ಇದು ಮಾಡ್ದಂಗೆ ಆಕೈತಿ. ನೀವು ಶಿವಾನಂದ ಪಾಟೀಲ್ ಹೆಚ್ಚಿನ ಸ್ವಲ್ಪ ಗಮನ ಹರಿಸಿ ಅವರು ಡಿ ಕೆ ಶಿವಕುಮಾರ್ ಆಗಲಿ, ಮ್ಯಾಗಿನ ಮ್ಯಾಗ ಕೇಂದ್ರದನಾದರೂ ಅವರು ಮಲ್ಲಿಕಾರ್ಜುನ ಖರ್ಗೆ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಇವರಿಗೆ ತಿಳಿಸಿ ನಮ್ಮ ಕೋಲಾರ ತಾಲೂಕಿಗೆ ಒಂದು ದೇಸಾರಿಗೆ ಒಂದು ಎಮ್ ಎಲ್ ಸಿ ಸ್ಥಾನ ಕೊಟ್ಟರೆ ಬೇಷ್ ಆಕೈತಿ ತಿಳಿದು ನಾವು ಕೋಲಾರ ಬ್ಲಾಕ್ ಅಧ್ಯಕ್ಷ ಆಗಿ ನಾವೊಂದು ಮನವಿ ಮಾಡ್ಕೊತೀವಿ.
ನಾವು ಕಾಂಗ್ರೆಸ್ ವತಿಯಿಂದ ಕಲ್ಲು ದೇಸಾಯಿಗೆ ನಾವು ಮೊದಲಿನಿಂದ ಭಾಳ ದುಡ್ದಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರಾದರು ಅವರಾದ್ರೂ ಮೊದಲು ನಮ್ಮ ಕೋಲಾರದಾಗ ಕಾಂಗ್ರೆಸ್ ಹೋಗ್ಬೇಕಾದ್ರೆ ಅವರೇ ಮೂಲ ಕಾರಣ. ಅವರಿಂದ ಈಗ ನಾವು ಅವ್ರಿಗೆ ಎಮ್ ಎಲ್ ಸಿ ಕೊಡ್ಬೇಕಂತೇಳಿ ನಾವು ಇಡೀ ಎಲ್ಲ ನಮ್ಮ ಹಿರಿಯರು, ನಾವು ಕೋಲಾರದ ನಮ್ಮ ಸದಸ್ಯರು ಒಕ್ಕೂಟ ಕೊಡ್ಬೇಕಂತೇಳಿ ಎಲ್ಲ ಮಾನ್ಯ ಡಿ ಕೆ ಶಿವಕುಮಾರ್ ಆಗಲಿ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಆಗಲಿ ಎಲ್ಲರಿಗೆ ಒತ್ತಾಯ ಮಾಡಿ ನಮ್ಮ ಸಚಿವರಿಗಂತೂ ಮೇಲೆ ಮೇಲೆ ಹೇಳ್ಕೊತದೇವು, ಈಗಾದ್ರೂ ಹೇಳ್ತೇವೆ, ನಮ್ಮ ಕಲ್ಲು ದೇಸಾರಿಗೆ ಕೊಟ್ರೆ ಭಾಳ ಒಳ್ಳೇದಾಕತ್ತೆ ಅಂತ ಹೇಳಿ ನಾವು ಮತ್ತು ಅಧ್ಯಕ್ಷರು.
ನಮ್ಮ ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಚಂದ್ರಕಾಂತ್ ಹಿರೇಗೋಳವರೇ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಆರಿಫ್ ಅಕಾಲಿ ಅವರೇ ಮತ್ತು ಊರಿನ ಹಿರಿಯರೇ ಮತ್ತು ಉಪಾಧ್ಯಕ್ಷರೇ, ಪಟ್ಟಣ ಪಂಚಾಯತಿ ಸದಸ್ಯರೇ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯರು ಹೇಳಿದ್ದಾರೆ, ಎಮ್ ಎಲ್ ಸಿ ಮಾನ್ಯ ಕಲ್ಲು ದೇಸಾಯಿ ಅವರಿಗೆ ಕೊಡಬೇಕಂತೇಳಿ. ಯಾಕೆ ಕೊಡಬೇಕಪ್ಪ ಅಂತಂದ್ರೆ ಅವರಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬಾಗಿ ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ಮತ್ತು ಅನೇಕ ಬಾರಿ ಕೋಲಾರ ಪಟ್ಟಣದಲ್ಲಿ ಗಾಣಿಗರ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಿದ್ದಿಲ್ಲ. ಅವರ ಪರಿಶ್ರಮ ಪರಿಶ್ರಮದಿಂದ ಗಾಣಿಗರ ಸಮಾಜ ಇವತ್ತು ಭಾಗೇಡಿ ಮತಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕಾಗಿ ಇವತ್ತು ಮತ ಹಾಕ್ತಿದೆ ಅಂದರೆ ಅದಕ್ಕೆ ಪರಿಶ್ರಮ ಕಲ್ಲು ದೇಸಾಯಿರದಿದೆ. ಅದಕ್ಕಾಗಿ ಇವತ್ತು ಜಿಲ್ಲೆಯಲ್ಲಿ ಅನೇಕ ಬಾರಿ ಅವರು ಹೋರಾಟ ಮಾಡಿದ್ದಾರೆ, ಜಿಲ್ಲಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಸದಸ್ಯರಾಗಿದ್ದಾರೆ. ಅದಕ್ಕಾಗಿ ನಾನು ಮಾನ್ಯ ಸಚಿವರಿಗೆ ಶಿವಾನಂದ ಪಾಟೀಲ್ ಅವರಿಗೆ ಮನವಿ ಮಾಡ್ಕೋತೀನಿ ಮತ್ತು ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ ಪ ಮನವಿ ಮಾಡ್ಕೋತೀವಿ, ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೋತೀವಿ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಖರ್ಗೆ ಸಾಹೇಬರಿಗೆ ಮನವಿ ಮಾಡ್ಕೊಳ್ತೇವೆ. ಇಂಥ ಕಾರ್ಯಕರ್ತರಿಗೆ ನೀವು ಒಂದು ಜವಾಬ್ದಾರಿ ಕೊಟ್ಟಿದ್ದೇ ಆದಲ್ಲಿ ಇಡೀ ಜಿಲ್ಲೆಯು ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಬರುತ್ತೆ ಎಂಬ ವಿಶ್ವಾಸ ಇದೆ. ಅದಕ್ಕಾಗಿ ತಮ್ಮಲ್ಲಿ ಒಂದು ಮನವಿ ಇದೆ, ಇವರಿಗೆ ಇವರಿಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟರೆ ಪಕ್ಷ ಉನ್ನತಿ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರು, ನನ್ನ ಈ ಪತ್ರಿಕಾ ವರ್ಷಗಳಿಂದ ಸತತವಾಗಿ ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಬೆನ್ನೆಲುಬಾಗಿ ದುಡಿದಂಥ ನಮ್ಮ ಕಲ್ಲು ದೇಸಾಯಿ ಅವರಿಗೆ ನಾನು ಮನೆ ನಾನು ಡಿ ಎಸ್ ಎಸ್ ಸಂಘದ ಅಧ್ಯಕ್ಷರಾದ ಹಾಗೂ ತಾಲೂಕು ಅಧ್ಯಕ್ಷ ದಸರಾ ಕಿಟ್ಟಿಯವರು ಒಂದು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಕಲ್ಲು ದೇಸಾಯಿ ಅವರು ಒಂದು ಒಂದು ಕಾಲಕ್ಕೆ ನಮ್ಮ ಕೋಲಾರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ನಮ್ಮವರು, ತಾಲೂಕು ಪಂಚಾಯತಿ ಅಧ್ಯಕ್ಷರು ನಮ್ಮವರು, ನಮ್ಮೂರು ಸಚಿವರು ನಮ್ಮೂರು, ಒಂದು ರಾಜಕೀಯ ಕೋಲಾರ ಒಂದು ಮುಂದಿತ್ತು ಒಂದು ಕಾಲಕ್ಕೆ. ಇವತ್ತಿನ ತಾರೀಕಿಗೆ ರಾಜಕೀಯದಲ್ಲಿ ನಮ್ಮ ಊರ ಕುಂಠಿತಗೊಂಡಿದೆ. ಇವತ್ತು ನಮ್ಮ ಸರ್ವ ಸದಸ್ಯರ ಸಹಮತದೊಂದಿಗೆ ಹಾಗೂ ಊರಿನ ಅಭಿಮಾನದ ಬಳಗದೊಂದಿಗೆ ಈಗೇನಪ್ಪ ಅಂತಂದ್ರೆ ಮಾನ್ಯ ಶಿವಾನಂದ ಪಾಟೀಲರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಕಲ್ಲು ದೇಸಾಯಿ ಅವರಿಗೆ ಎಮ್ ಎಲ್ ಎ ಸ್ಥಾನವನ್ನು ಕೊಡಲೇಬೇಕಂತ ಭಾಳ ಮನವಿ ಕೊಡೋ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷ ಎಲ್ಲರಿಗೊಂದು ಊರಿನ ಕೋಲಾರದ ಅಭಿಮಾನ ವತಿಯಿಂದ ಹಾಗೂ ನಮ್ಮ ಸರ್ವ ಸದಸ್ಯರ ವತಿಯಿಂದ ನಾನು ಮನವಿ ಮಾಡ್ಕೊಳ್ಳೋದು ಅಂದರೆ, ಅವ್ರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡಲೇಬೇಕಂತಂದ್ರೆ ನಾನು ಮನವಿ ಮಾಡ್ಕೊಂಡು ನಾಲ್ಕು ಮಾತು.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.